ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 47. ಆರಕ್ಷಕರ ಸಮವಸ್ತ್ರ ಧರಿಸಿ ಗಂಭೀರವಾಗಿ ಅವನ ಮುಂದೆ ನಿಂತು ಮಾತನಾಡುತ್ತಿದ್ದ ಆದಿಯನ್ನು ನೋಡಿ ಧ್ರುವ ಎದರಿದ್ದನು. ಅದು ಬಿಟ್ಟು ತಾನು ತಪ್ಪು ಮಾಡಿದ್ದೇನೆ ಎಂದು ಎದರಿಲ್ಲ. ಇಲ್ಲ ಸರ್, ನೀವು ಹೇಳುತ್ತಿರುವುದು ಸುಳ್ಳು. ಧೃತಿಯ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಎಂದಿದ್ದರೆ ನಾನು ಇಷ್ಟು ದಿನ ಕಾಯಬೇಕಾಗಿರಲಿಲ್ಲ, ಅವತ್ತೇ ತೀರಿಸಿಕೊಳ್ಳುತ್ತಿದ್ದೆ. ನನಗೆ ಬೇಕಾಗಿದ್ದಿದ್ದು ಅವಳ ಸ್ನೇಹ ಅಷ್ಟೇ. ನೀವು ಈಗ ನನ್ನನ್ನು ತಪ್ಪಾಗಿ ತಿಳಿದು ಆಪಾದನೆ ಮಾಡುತ್ತಿದ್ದೀರಾ ಎಂದನು. ನಾನು ಈಗ ಮಾಡುತ್ತಿರುವ ಆಪಾದನೆ ನಿಜವಾದರೆ ಶಿಕ್ಷೆ ಅನುಭವಿಸಲು ತಯಾರಾಗಿದ್ದೀಯಾ ಎಂದನು. ಇಬ್ಬರ ಮಾತುಗಳನ್ನು ಕೇಳುತ್ತಾ ನಿಂತಿದ್ದವಳು ಧ್ರುವನ ಪಕ್ಕ ಬಂದು ನಿಂತು, ನಾನು ಹೇಳುವ ಮಾತನ್ನು ಒಂದು ನಿಮಿಷ ಕೇಳ್ತೀರಾ ಎಂದು ಆದಿಯಲ್ಲಿ ನೋಡಿಕೊಂಡು ಹೇಳಿದಳು. ಸರಿ ಹೇಳು ಎಂದು ಕೈಕಟ್ಟಿ ನಿಂತನು ಆದಿ. ಧ್ರುವ ಮೊದಲ ದಿನ ನನ್ನ ಜೊತೆ ಜಗಳವಾಡಿದ್ದು ನಿಜ, ಹಾಗಂತ ಈ ರೀತಿಯ ಕೆಲಸ ಅವನು ಎಂದಿಗೂ ಮಾಡುವುದಿಲ್ಲ ಎನ್ನುತ್ತಿದ್ದ ಹಾಗೆ, ದಡ್ಡಿ ನೀನು, ನಿನ್ನ ಸ್ನೇಹವನ್ನು ದುರುಪಯೋಗಪಡಿಸಿಕೊಂಡು ನಿನಗೆ ಅವಮಾನ ಮಾಡುತ್ತಿದ್ದಾನೆ, ಅದು ನಿನಗೆ ತಿಳಿಯುತ್ತಿಲ್ಲ. ನೀವು ಏನೇ ಹೇಳಿದರೂ ನಾನು ಇದನ್ನು ನಂಬುವುದಿಲ್ಲ. ನೀವು ಅವತ್ತು ಧ್ರುವನ ಬಗ್ಗೆ ಡೀಟೇಲ್ಸ್ ಕೊಡು ಎಂದಾಗಲೇ ನನಗೆ ಅನುಮಾನ ಬಂತು. ಆದರೂ ನಾನು ಏನನ್ನೂ ಕೇಳಲಿಲ್ಲ. ನನಗೆ ಧ್ರುವನ ಮೇಲೆ ನಂಬಿಕೆ ಇದೆ. ಅವನು ಈ ರೀತಿಯ ಕೆಲಸಗಳನ್ನು ಎಂದಿಗೂ ಮಾಡುವುದಿಲ್ಲ. ಇಂತಹ ಕೆಲಸಕ್ಕೆ ಕೈ ಹಾಕುವುದು ಏನಿದ್ದರೂ ಆ ನಂದಿಯ ಕೆಲಸ ಎಂದಳು. ಆದಿಯ ಎದುರಿಗೆ ನಿಂತು ಪರಿಚಿತಳಂತೆ ಮಾತನಾಡುತ್ತಿರುವ ಧೃತಿಯನ್ನು ನೋಡಿದ ಎಲ್ಲರಿಗೂ ಆಶ್ಚರ್ಯವೇ ಅಲ್ಲಿ. ಆಗಲೇ ಆದಿಗೆ ನಂದಿ ಮೇಲೂ ಕೂಡ ಅನುಮಾನ ಬಂದಿತ್ತು. ಈ ಕೆಲಸ ಧ್ರುವ ಮಾಡಿಲ್ಲ ಎಂದರೆ ಅವನೇ ಮಾಡಿರುವುದು ಎಂದು ಅವನಿಗೂ ಕೂಡ ತಿಳಿದು ಹೋಗಿತ್ತು. ಆದಿ IPS officer ಎನ್ನುವ ಸತ್ಯವನ್ನು ಅರಗಿಸಿಕೊಳ್ಳಲಾಗದೆ ದೂರದಲ್ಲಿಯೇ ಇವರನ್ನು ನೋಡುತ್ತಾ ನಿಂತಿದ್ದವನ ಬಳಿಗೆ ಹೋದ ಆದಿ ಅವನನ್ನು ಧೃತಿ ಇರುವ ಬಳಿಗೆ ಕರೆದುಕೊಂಡು ಬಂದು, ಈ ಕೆಲಸವನ್ನು ನೀನೇ ಮಾಡಿರುವುದು ಎಂದು ಧೃತಿ ನಿನ್ನ ಮೇಲೆ ಆಪಾದನೆ ಮಾಡುತ್ತಿದ್ದಾಳೆ, ಈಗ ನೀನೇ ನಿಜ ಒಪ್ಪಿಕೊಳ್ಳಬೇಕು ಎಂದನು. ಅವಳು ಆಪಾದನೆ ಮಾಡುತ್ತಿದ್ದ ಹಾಗೆ ನಾನೇ ಈ ಕೆಲಸ ಮಾಡಿದ್ದೇನೆ ಎಂದು ಅರ್ಥವಲ್ಲ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಸ್ವಲ್ಪವೂ ದನಿಯಲ್ಲಿ ಏರಿಳಿತವಿಲ್ಲದೆ ಹೇಳಿದನು. ಒಳಗೊಳಗೆ ಭಯ ಇದ್ದರೂ ಅದನ್ನು ತೋರುಗೊಡದೆ ಮೇಲ್ನೋಟಕ್ಕೆ ಗಂಭೀರವಾಗಿ ಹೇಳಿದನು. ಇದನ್ನು ಹೇಗೆ ಕಂಡುಹಿಡಿಯಬೇಕು ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಆ ಕಿಡಿಗೇಡಿಗಳು ಅವರಿಗೆ ತಿಳಿದಿರುವಷ್ಟು ಕ್ಯಾಮೆರಾಗಳಿಗೆ ಮಾತ್ರ ಪ್ಲಾಸ್ಟರ್ ಹಾಕಿರಬಹುದು. ಆದರೆ ನಾನು ಈ ಕಾಲೇಜಿಗೆ ಬಂದಾಗ ನನಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಸೀಕ್ರೆಟ್ ಕ್ಯಾಮೆರಾಗಳನ್ನು ಫಿಕ್ಸ್ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ಅದರ ಎಲ್ಲ ಕನೆಕ್ಷನ್ ನನ್ನ ಮೊಬೈಲ್ನಲ್ಲಿ ಇದೆ. ಆದ್ದರಿಂದ ಸುಲಭವಾಗಿ ಅಪರಾಧಿಗಳನ್ನು ಕಂಡುಹಿಡಿಯುತ್ತೇನೆ ಎಂದು ಹೇಳುತ್ತಾ ಮೊಬೈಲ್ ತೆಗೆದನು. ನೀವು ಏನೇ ಸೀಕ್ರೆಟ್ ಕ್ಯಾಮೆರಾಗಳನ್ನು ಹಾಕಿಸಿದರೂ ನನಗೇನೂ ತೊಂದರೆ ಇಲ್ಲ. ನಾನೇ ಈ ಕೆಲಸ ಮಾಡಿದ್ದೇನೆ ಎಂದು ಸಾಕ್ಷಿ ಸಮೇತ ತೋರಿಸಿ ನಾನು ಒಪ್ಪಿಕೊಳ್ಳುತ್ತೇನೆ ಎಂದನು ಬಂಡ ಧೈರ್ಯದಲ್ಲಿ. ಹೀಗೆ ಮಾತು ಮುಂದುವರಿಯುತ್ತಲೇ ಇದ್ದರೆ ಎಲ್ಲ ವಿದ್ಯಾರ್ಥಿಗಳಿಗೂ ತೊಂದರೆಯಾಗುತ್ತದೆ ಎಂದು ಯೋಚಿಸಿದವನು ಎಲ್ಲರನ್ನೂ ಅವರವರ ತರಗತಿಗೆ ಹೋಗಲು ಹೇಳಿ ಗೋಡೆಯ ಮೇಲೆ ತೂಗು ಹಾಕಿದ್ದ ಫೋಟೋಗಳನ್ನು ತಾನೇ ಕಿತ್ತು ಒಂದೆಡೆ ಹಾಕಿ ಅಲ್ಲಿಯೇ ಇದ್ದಂತಹ ಪಿಯೂನ್ನಿಂದ ಬೆಂಕಿಪಟ್ಟಣ ತೆಗೆದುಕೊಂಡು ಯಾರ ಮಾತನ್ನೂ ಕೇಳದೆ ಆ ಫೋಟೋಗಳಿಗೆ ಬೆಂಕಿ ಹೊತ್ತಿಸಿದನು ಆದಿ. ನೀವು ಮೂವರು ನಾನು ಬರುವವರೆಗೂ ಎಲ್ಲಿಗೂ ಹೋಗುವ ಹಾಗಿಲ್ಲ, ಇಲ್ಲಿಯೇ ಕುಳಿತಿರಿ ಎಂದು ಅಲ್ಲಿಯೇ ಇದ್ದಂತಹ ಕುರ್ಚಿಗಳ ಮೇಲೆ ಕುಳಿತುಕೊಳ್ಳಲು ಹೇಳಿ ಆದಿ ಪ್ರಿನ್ಸಿಪಲ್ ಚೇಂಬರ್ಗೆ ಹೋಗಿದ್ದನು. ಅಲ್ಲಿ ತನ್ನ ಮೊಬೈಲ್ನಲ್ಲಿ ಇದ್ದಂತಹ ಸೀಕ್ರೆಟ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಂತಹ ವಿಡಿಯೋಗಳನ್ನು ನೋಡಿ ಅದರಲ್ಲಿ ಇರುವಂತಹ ಹುಡುಗರು ಯಾರು ಎಂದು ಪತ್ತೆ ಹಚ್ಚಬೇಕಿದೆ ಅವನು. ಆ ಹುಡುಗರನ್ನು ನೋಡಿದ ಪ್ರಿನ್ಸಿಪಲ್ ಕೂಡ ಅವರ ಸಿಸ್ಟಮ್ ಅಲ್ಲಿ ಆ್ಯಡ್ ಆಗಿದ್ದ ವಿದ್ಯಾರ್ಥಿಗಳ ಫೋಟೋಗಳನ್ನು ನೋಡತೊಡಗಿದರು. ಆದರೆ ಆ ಫೋಟೋಗಳನ್ನು ಅಲ್ಲಿ ತೂಗು ಹಾಕಿದ ಹುಡುಗರು ಆ ಕಾಲೇಜಿನವರು ಆಗಿರಲಿಲ್ಲ. ಅದರ ಬದಲಾಗಿ ಬೆಳಗಿನ ವೇಳೆ ಹಣ ಕೊಟ್ಟು ಡ್ರಗ್ಸ್ ಖರೀದಿ ಮಾಡಿ ಹೋಗಲು ಬರುತ್ತಿದ್ದಂತಹ ಹುಡುಗರು ಅವರು. ಇನ್ನೊಂದು ವಿಡಿಯೋದಲ್ಲಿ ಮೊದಲೇ ಅವರನ್ನು ನೋಡಿದ್ದರಿಂದ ಆದಿಗೆ ಬಹುಬೇಗ ತಿಳಿದು ಹೋಗಿತ್ತು. ಆಗಲೇ ಚುರುಕಾದ ಆದಿ ಈ ಫೋಟೋವನ್ನು ಕಂಟ್ರೋಲ್ ರೂಮ್ಗೆ ಕಳುಹಿಸಿ ಬೆಂಗಳೂರಿನ ಎಲ್ಲಾ ಠಾಣೆಗಳು ಇವರ ಬಗ್ಗೆ ಇನ್ಫಾರ್ಮ್ ಮಾಡಲು ಹೇಳಿ ಇನ್ನು 24 ಗಂಟೆ ಒಳಗಡೆ ಇವರು ಅರೆಸ್ಟ್ ಆಗಬೇಕು ಎಂದು ಕಟ್ಟುನಿಟ್ಟಾಗಿ ಎಚ್ಚರಿಸಿದನು. ಇತ್ತ ಆದಿ ಒಳ ಹೋಗುತ್ತಿದ್ದ ಹಾಗೆ ಹೊರಗೆ ಇದ್ದ ಕುರ್ಚಿಯ ಮೇಲೆ ಬಂದು ಧೃತಿ ಹಾಗೂ ಧ್ರುವ ಕುಳಿತುಕೊಳ್ಳುತ್ತಿದ್ದ ಹಾಗೆ ಅವಳ ಎದುರಿಗೆ ಬಂದು ಮಂಗಳ ನಿಂತಳು. ಮಂಗಳ, ನೀನ್ಯಾಕೆ ಇಲ್ಲೇ ನಿದ್ದೀಯಾ? ನೀನು ಕ್ಲಾಸಿಗೆ ಹೋಗು, ನಾವು ಆಮೇಲೆ ಬರುತ್ತೇನೆ ಎಂದಳು. ಇಲ್ಲ ಧೃತಿ, ನಿನ್ನನ್ನು ಬಿಟ್ಟು ಹೋಗಲು ನನಗೆ ಮನಸ್ಸಿಲ್ಲ, ನಾನು ಇಲ್ಲಿಯೇ ಇರುತ್ತೇನೆ, ಆದರೆ ನನಗೆ ಒಂದು ಸತ್ಯ ಹೇಳು ಎಂದಳು. ಯಾವುದರ ಬಗ್ಗೆ ಮಾತನಾಡುತ್ತಿದ್ದಳು ಎಂದು ಅರಿಯದೆ ಯಾವ ಸತ್ಯ ಎಂದಳು. ಆದಿ ಸರ್ ಪೊಲೀಸ್ ಎಂದು ನಿಮಗೆ ಮೊದಲೇ ಗೊತ್ತಿತ್ತಾ ಎಂದು ಅನುಮಾನದಲ್ಲಿಯೇ ಕೇಳಿದಳು. ಹೌದು ಧೃತಿ, ನಾನು ಈ ವಿಚಾರವನ್ನು ನಿನ್ನ ಬಳಿ ಕೇಳಬೇಕು ಎಂದುಕೊಳ್ಳುತ್ತಿದ್ದೆ. ಅವರು ಬರುತ್ತಿದ್ದ ಹಾಗೆ ಓಡಿ ಹೋಗಿ ಅವರನ್ನು ತಬ್ಬಿದೆಯಲ್ಲ, ಮೊದಲೇ ನಿನಗೆ ಅವರು ಗೊತ್ತಾ? ಅಷ್ಟು ಸುಲಭವಾಗಿ ನೀನು ಯಾರನ್ನೂ ಹಾಗೆ ಎಂದು ಹೇಳಿದವನು ಅಲ್ಲಿಗೆ ಮಾತು ನಿಲ್ಲಿಸಿದನು ಧ್ರುವ. ಹೌದು, ಅವರು ಪೊಲೀಸ್ ಎಂದು ನನಗೆ ಮೊದಲೇ ಗೊತ್ತಿತ್ತು ಎಂದು ಧೃತಿ ಹೇಳುತ್ತಿದ್ದ ಹಾಗೆ ಅಚ್ಚರಿ ಪಡುವ ಸರದಿ ಧ್ರುವ ಹಾಗೂ ಮಂಗಳ ಇಬ್ಬರದ್ದು. ಏನು ಹೇಳ್ತಿದೀಯ ಧೃತಿ ನೀನು? ಆದಿ ಸರ್ ಪೊಲೀಸ್ ಎಂದು ನಿನಗೆ ಮೊದಲೇ ಗೊತ್ತಿತ್ತಾ? ಹಾಗಾದರೆ ನೀನು ನಮಗೆ ಯಾರಿಗೂ ಯಾಕೆ ಹೇಳಲಿಲ್ಲ ಎಂದಳು. ಮಂಗಳ, ನಾನು ಮೊದಲ ದಿನ ಬೆಂಗಳೂರಿಗೆ ಬಂದಾಗ ಅವರಿಗೂ ನನಗೂ ರಸ್ತೆಯಲ್ಲಿ ಜಗಳ ಆಗಿತ್ತು. ಆಗ ಅವರು ಯಾರು ಎಂದು ನನಗೆ ಗೊತ್ತಿರಲಿಲ್ಲ. ಆದಿ ಸರ್ ಯಾರು ಎಂದು ಗೊತ್ತಾ? ನಾನು ಒಂದು ವಾರ ಅಂಕಲ್ನನ್ನು ನೋಡಿಕೊಂಡು ಅವರ ಮನೆಯಲ್ಲಿ ಇದ್ದೆನಲ್ಲ, ಆ ಮನೆ ಇವರದೇ. ಅಂದರೆ ಅಂಕಲ್ ಇದ್ದಾರಲ್ಲ, ಅವರ ತಂಗಿಯ ಮಗ ಇವರು. ಆದಿ ಸರ್ಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಅಂಕಲ್ ಒಬ್ಬರೇ ಇವರನ್ನು ಸಾಕಿರುವುದು. ಅಂಕಲ್ಗೆ ಹುಷಾರಿಲ್ಲದೆ ಇರುವಾಗ ಇವರು ಬೇರೆ ರಾಜ್ಯದಲ್ಲಿ ಟ್ರೈನಿಂಗ್ನಲ್ಲಿ ಇದ್ದರು. ಅಲ್ಲಿಂದಲೇ ನನ್ನ ಜೊತೆ ಫೋನಿನಲ್ಲಿ ಮಾತನಾಡಿ ನಮ್ಮ ಮಾವನನ್ನು ನೋಡಿಕೊಳ್ಳುತ್ತೀಯಾ ಎಂದರು. ಅದಕ್ಕೆ ನಾನು ಅವರ ಮನೆಗೆ ಹೋಗಿದ್ದು. ಅವರ ಮನೆಗೆ ಹೋದ ಮೇಲೆಯೇ ತಿಳಿದಿದ್ದು ನಾನು ಜಗಳ ಆಡಿದ್ದು ಇವರ ಜೊತೆ ಎಂದು. ಆಮೇಲೆ ಆದಿ ಸರ್ ಟ್ರೈನಿಂಗ್ ಮುಗಿಸಿ ಮನೆಗೆ ಬಂದ ಮೇಲೆ ನಾನು ಪಿಜಿಗೆ ವಾಪಸ್ ಬಂದೆ. ಆಮೇಲೆ ಅವರು ಲೆಕ್ಚರರ್ ಆಗಿ ನಮ್ಮ ಕಾಲೇಜಿಗೆ ಬರುತ್ತಾರೆ ಎಂದು ನನಗೆ ಗೊತ್ತಿರಲಿಲ್ಲ. ಅವರು ಬಂದ ದಿನ ನನಗೂ ಶಾಕ್ ಆಗಿತ್ತು. ಅಂಕಲ್ನ ಕೇಳಿದ ಮೇಲೆ ನನಗೂ ಗೊತ್ತಾಗಿದ್ದು ಅವರು ಇನ್ವೆಸ್ಟಿಗೇಷನ್ಗೆ ಇಲ್ಲಿಗೆ ಬಂದಿದ್ದಾರೆ ಎಂದು. ಈ ವಿಷಯವನ್ನು ಯಾರಿಗೂ ಹೇಳಬೇಡ ಎಂದು ಅಂಕಲ್ ಹೇಳಿದ್ದರಿಂದ ನಾನು ಯಾರಿಗೂ ಹೇಳಲು ಹೋಗಲಿಲ್ಲ ಎಂದು ಆದಿ ಪರಿಚಯ ಹೇಗಾಯಿತು ಎಂದು ಎಲ್ಲವನ್ನೂ ಹೇಳಿದಳು. ಓ, ಅದಕ್ಕೆ ನೀನು ಆದಿ ಸರ್ ಫಸ್ಟ್ ಡೇ ಕಾಲೇಜ್ಗೆ ಬಂದಾಗ ಹೆದರಿ ನಿಂತಿದ್ದು ಎಂದು ಮಂಗಳ ಹೇಳುತ್ತಿದ್ದ ಹಾಗೆ, ಅಷ್ಟೇ ಅಲ್ಲ ಮಂಗಳ, ಆದಿ ಸರ್ ನಮ್ಮ ಜೊತೆ ಮಾತನಾಡುತ್ತಿದ್ದಾಗಲೂ ಧೃತಿ ಅವರ ಎದುರಿಗೆ ಮಾತನಾಡದೆ ಮೌನವಾಗಿರುತ್ತಿದ್ದಳು ಎಂದನು ಧ್ರುವ. ಧೃತಿ ಇಬ್ಬರ ಮಾತಿಗೂ ಹೌದು ಎಂದು ತಲೆಯಾಡಿಸಿದಳು. ಎಂಥ ವಿಪರ್ಯಾಸ ನೋಡು ಧೃತಿ, ಆ ಅಂಕಲ್ ಮನೆಗೆ ನೀನು ಹೋಗಿದ್ದಕ್ಕೆ ನಿನ್ನ ಮೇಲೆ ಕೋಪ ಬಂದಿತ್ತು ನನಗೆ. ಆದರೆ ನೀನು ಅವರಿಗೆ ಈ ರೀತಿಯ ಸಹಾಯ ಮಾಡಿದ್ದಕ್ಕೆ ಇವತ್ತು ನಾನು ನೀನು ಇಬ್ಬರೂ ಈ ಅಪವಾದದಿಂದ ಹೊರಬರಲು ಸಾಧ್ಯವಾಯಿತು. ಇಲ್ಲದಿದ್ದರೆ ನಮ್ಮಿಬ್ಬರ ಮೇಲೆ ಬಂದಿರುವ ಈ ಅಪವಾದವನ್ನು ನಿಜ ಎಂದು ಎಲ್ಲರೂ ನಂಬುತ್ತಿದ್ದರು. Thank god, Adi sir ರೂಪದಲ್ಲಿ ಇವತ್ತು ದೇವರೇ ಬಂದು ನಮ್ಮನ್ನು ಕಾಪಾಡಿರುವ ಎಂದು ನಿಟ್ಟುಸಿರು ಬಿಟ್ಟನು ಧ್ರುವ. ಈ ಕೆಲಸ ಮಾಡಿರುವುದು ಯಾರು ಎಂದು ತಿಳಿದುಕೊಳ್ಳುವವರೆಗೂ ನಾನಂತೂ ಸುಮ್ಮನಿರುವುದಿಲ್ಲ ಧ್ರುವ. ನನ್ನ ರಕ್ತದ ಕಣಕಣವೆಲ್ಲ ಕೋಪದಿಂದ ಕುದಿಯುತ್ತಿದೆ. ಇಂತಹ ನೀಚ ಕೆಲಸಕ್ಕೆ ಆ ನಂದಿಯನ್ನು ಬಿಟ್ಟರೆ ಯಾರೂ ಮಾಡುವುದಿಲ್ಲ ಎಂದು ನನಗೂ ಗೊತ್ತು. ಆದರೆ ಕಾನೂನು ನಮ್ಮ ಮಾತನ್ನು ನಂಬುವುದಿಲ್ಲ. ಅದಕ್ಕೆ ಸಾಕ್ಷಿ ಬೇಕಾಗುತ್ತದೆ. ಒಂದು ಸಾಕ್ಷಿ ಸಿಗಲಿ, ಆಗ ಇದೆ ಇವನಿಗೆ ಎಂದು ಕೋಪದಲ್ಲಿಯೇ ಹೇಳಿದಳು. ಧೃತಿಯ ಎರಡರಷ್ಟು ಕೋಪ ಧ್ರುವನ ಮನದಲ್ಲಿ ಕುದಿಯುತ್ತಿತ್ತು. ಇವತ್ತು ಅಲ್ಲಿ ಏನಾದರೂ ಆದಿ ಬರಲಿಲ್ಲ ಎಂದಿದ್ದರೆ ಅಲ್ಲಿಯೇ ನಂದಿಗೆ ಒಂದು ಗತಿ ಕಾಣಿಸುತ್ತಿದ್ದನು ಅವನು. ಅಲ್ಲಿ ಪೊಲೀಸ್ ಇದ್ದಾರೆ ಎನ್ನುವ ಭಯದಿಂದ ಸುಮ್ಮನಿದ್ದಾನೆ ಅಷ್ಟೆ. ಅದಾಗಲೇ ನಂದಿ ಅವನ ತಂದೆಗೆ ಕರೆ ಮಾಡಿ ಆದಿ ಸೀಕ್ರೆಟ್ ಇನ್ವೆಸ್ಟಿಗೇಷನ್ಗೆ ಕಾಲೇಜ್ಗೆ ಬಂದಿರುವ ವಿಷಯ ಎಲ್ಲವನ್ನೂ ಹೇಳಿ ಆಗಿತ್ತು. ಸರ್, ಈ ವಿಚಾರವನ್ನು ದೊಡ್ಡ ಇಶ್ಯೂ ಮಾಡದೆ ಸೀಕ್ರೆಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಲು ಆಗುವುದಿಲ್ಲವಾ? ಯಾಕೆಂದರೆ ಇದು ನಮ್ಮ ಕಾಲೇಜಿನ ಮರ್ಯಾದೆ ಪ್ರಶ್ನೆ ಎಂದರು ಪ್ರಿನ್ಸಿಪಲ್. ಅದು ಹೇಗೆ ಆಗುತ್ತೆ ಸರ್? ಅಷ್ಟು ಸ್ಟೂಡೆಂಟ್ಸ್ಗಳ ಎದುರಿಗೆ ಆ ಹುಡುಗಿಯ ಮರ್ಯಾದೆ ಹೋಗಿದೆ. ಅಂಥದ್ರಲ್ಲಿ ಇದನ್ನು ಸೀಕ್ರೆಟ್ ಮಾಡಲು ಸಾಧ್ಯವಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅದು ಯಾರು ಮಾಡಿದ್ದು ಎಂದು ಇಡೀ ಕಾಲೇಜಿಗೂ ತಿಳಿಯಬೇಕು. ಖಂಡಿತ ನಾಳೆ ಇದೇ ವೇಳೆಗೆ ಅಪರಾಧಿಗಳು ನಿಮ್ಮ ಮುಂದೆ ಇರುತ್ತಾರೆ ಎಂದು ಹೇಳಿದವನು ಟೇಬಲ್ ಮೇಲೆ ಇರಿಸಿದ್ದ ಕನ್ನಡಕವನ್ನು ಕಣ್ಣಿಗೆ ಇರಿಸಿಕೊಂಡು ಅಲ್ಲಿಂದ ಹೊರಬಂದಿದ್ದನು. ಆದಿ ಹೊರಬಂದಿದ್ದನ್ನು ನೋಡಿ ಕುಳಿತಿದ್ದ ಮೂವರು ಎದ್ದು ನಿಂತರು. ದೂರದಲ್ಲಿ ನಿಂತಿದ್ದ ನಂದಿ ಕೂಡ ಅವರ ಬಳಿಗೆ ಬಂದಿದ್ದನು. ನಿಮ್ಮಿಬ್ಬರನ್ನು ಈಗ ಬಿಡುತ್ತಿದ್ದೇನೆ ಎಂದರೆ ನಿಮ್ಮದೇನೂ ತಪ್ಪಿಲ್ಲ ಎಂದಲ್ಲ. ಯಾರು ತಪ್ಪು ಮಾಡಿದ್ದಾರೆ ಎಂದು ನಾಳೆ ನಿಮಗೆ ತಿಳಿಯುತ್ತದೆ. ಈಗ ಹೋಗಿ ನಾಳೆ ಮತ್ತೆ ಕಾಲೇಜಿಗೆ ಬನ್ನಿ ಎಂದು ಹೇಳಿದವನು, ಮಂಗಳ, ನೀನ್ಯಾಕೆ ಕ್ಲಾಸಿಗೆ ಹೋಗದೆ ಇಲ್ಲಿಯೇ ಇದ್ದೀಯಾ ಎಂದನು. ಸರ್, ಧೃತಿಯನ್ನು ಬಿಟ್ಟು ಒಬ್ಬಳೇ ಹೋಗಲು ಮನಸ್ಸಾಗಲಿಲ್ಲ ಎಂದು ಅಂಜುತ್ತಲೇ ಹೇಳಿದಳು. ಸರಿ, ನೀವಿಬ್ಬರು ಹೋಗಿ ಜೀಪಿನಲ್ಲಿ ಕುಳಿತುಕೊಳ್ಳಿ. ನಿಮ್ಮಿಬ್ಬರನ್ನು ನಾನು ಪಿಜಿಗೆ ಬಿಟ್ಟು ಹೋಗುತ್ತೇನೆ ಎಂದನು. ಮಂಗಳ ಆಯಿತು ಎಂದು ತಲೆಯಾಡಿಸಿದರೆ ಧೃತಿ ನಿಂತ ಜಾಗದಿಂದ ಕದಲಲಿಲ್ಲ. ಧೃತಿ, ನಿನಗೆ ಹೇಳಿದ್ದು ಕೇಳಿಸಲಿಲ್ಲವಾ ಎಂದು ಬಂದಂತಹ ಗಡುಸಾದ ಧ್ವನಿಗೆ ಹೋಗಿ ಇಬ್ಬರು ಜೀಪಿನಲ್ಲಿ ಕುಳಿತರು. ಬೆಳಗ್ಗೆಯಿಂದ ನಡೆದ ಘಟನೆಗಳಿಂದ ಧೃತಿಗೆ ಆಗಲೇ ತಲೆನೋವು ಶುರುವಾಗಿತ್ತು. ಆದಿ ಜೀಪು ಓಡಿಸುತ್ತಿದ್ದರೆ ಹಿಂದೆ ಕುಳಿತಿದ್ದ ಮಂಗಳ, ಧೃತಿ ಏನಾಯಿತು ಎಂದು ಅವಳ ತಲೆ ಹಿಡಿದಿರುವುದನ್ನು ನೋಡಿ ಕೇಳಿದಳು. ತುಂಬಾ ತಲೆನೋವು ಮಂಗಳ ಎಂದು ಮೆಲು ಧ್ವನಿಯಲ್ಲಿ ಎಂದು ಹೇಳಿದರೂ ಸಹ ಅದು ಆದಿಯ ಕಿವಿಗೆ ಬಿದ್ದಿತ್ತು. ತಕ್ಷಣಕ್ಕೆ ಟ್ಯಾಬ್ಲೆಟ್ ಬೇಕಾ ಎಂದನು. ಬೇಡ, ಅದೇ ಕಡಿಮೆಯಾಗುತ್ತದೆ ಎಂದು ನಿರಾಕರಿಸಿದಳು. ಆದಿ ಅವಳನ್ನು ಬಲವಂತ ಮಾಡದೆ ಸುಮ್ಮನಾದನು. ಅವರಿಬ್ಬರನ್ನು ಪಿಜಿಯ ಬಳಿ ಬಿಟ್ಟು ಆದಿ ಅಲ್ಲಿಂದ ಹೊರಟರೆ ಇತ್ತ ಗೇಟ್ ದಾಟಿ ಪಿಜಿ ಒಳಗೆ ಬರುತ್ತಿದ್ದ ಧೃತಿಯನ್ನು ತಡೆದ ಕಮಲಾಕ್ಷಿ, ನಿನ್ನಂಥವಳಿಗೆ ನಮ್ಮ ಪಿಜಿಯಲ್ಲಿ ಜಾಗ ಇಲ್ಲ, ಇಲ್ಲಿಂದ ಹೊರಡು ಎಂದು ಅವಳ ಬ್ಯಾಗನ್ನು ಹೊರಗೆ ಎಸೆದಿದ್ದಳು.